ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Mallu Virapura. ಇವತ್ತು ವಿಜಯನಗರ ಸಾಮ್ರಾಜ್ಯದ ಬಗ್ಗೆ ತಿಳಿಸ್ತಾ ಇದ್ದೀನಿ. ವಿಜಯನಗರ ಅಂದರೆ ಈ ಸದ್ಯ ಹಂಪಿಯನ್ನು ಕರಿತೀವಲ್ಲ, ಅದಕ್ಕೆ ವಿಜಯನಗರ ಅಂತಾರೆ. ವಿಜಯನಗರ ಸಾಮ್ರಾಜ್ಯದ ಬಗ್ಗೆ ಒಂದಿಷ್ಟು ಜನಕ್ಕೆ ಗೊತ್ತು, ಒಂದಿಷ್ಟು ಜನಕ್ಕೆ ಗೊತ್ತಿಲ್ಲ, ಒಂದಿಷ್ಟು ಜನಕ್ಕೆ ಗೊತ್ತಿಲ್ಲ. ವಿಜಯನಗರ ಸಾಮ್ರಾಜ್ಯ ಅಂದ್ರೆ ಅಕ್ಕರಾಯ, ಬುಕ್ಕರಾಯ ನೆನಪಾಗುತ್ತೆ. ಇವ್ರನ್ನ ಬಿಟ್ಟು ಹೊರತುಪಡಿಸಿ ವಿಜಯನಗರ ಸಾಮ್ರಾಜ್ಯಕ್ಕೆ ಮೂಲ ಅಡಿಪಾಯನೇ ಕುಮ್ಮಟ ದುರ್ಗ. ಇದಿರೋದು ಕೊಪ್ಪಳ ಜಿಲ್ಲಾ ಗಂಗಾವತಿ ತಾಲೂಕಲ್ಲಿ ಬರುವಂಥ ಒಂದು ಗಂಡುಗಲಿ ಕುಮಾರರಾಮ ಸ್ಥಾಪನೆ ಮಾಡಿದಂಥ ಕುಮ್ಮಟ ದುರ್ಗ. ಇದರ ಮೇಲೆ ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆ ಆಯ್ತು ಸ್ನೇಹಿತರೆ. ಅದು ಯಾವ ಥರ ಅಂತ ಈ ವಿಡಿಯೋದ ಪ್ರತಿಯೊಂದು ಡೀಟೇಲ್ ಆಗಿ ತಿಳಿಸ್ತಾ ಹೋಗ್ತೀನಿ, ಬನ್ನಿ ಹಾಗಾದ್ರೆ. ಕುಮ್ಮಟ ದುರ್ಗ ವಿಜಯನಗರ ತಿಳ್ಕೊಳೋಕ್ಕಿಂತ ಮುಂಚೆ ಕುಮ್ಮಟ ದುರ್ಗದ ಬಗ್ಗೆ ತಿಳ್ಕೊಳ್ಳೋಣ. ಕುಮ್ಮಟ ದುರ್ಗ ಇದೆಯಲ್ಲ ಸ್ನೇಹಿತರೆ, ಗಂಡುಗಲಿ ಕುಮಾರರಾಮ ಆಳಿದಂಥ ಪ್ರದೇಶ ಮತ್ತು ಅವನ ತಂದೆ ವೀರ ಕಂಪಿಲರಾಯ ಆಳಿದಂಥ ಪ್ರದೇಶ. ಈ ಪ್ರದೇಶದೊಳಗೆ ಅಕ್ಕರಾಯ ಮತ್ತು ಬುಕ್ಕರಾಯ ಇವರು ಕೂಡ ಇವರಿಬ್ಬರ ಆಸ್ಥಾನದಲ್ಲಿರ್ತಾರೆ.